ಬದುಕು ಬಹುದೊಡ್ಡ ಹರಕೆಗೆ ಮುಡಿಪಾಗಿ ಹೋಗಿತ್ತು. ಅವತ್ತಿಡೀ ಹಿಮವಂತ್ ಮತ್ತು ಪ್ರಾರ್ಥನಾ ಮಠದಲ್ಲೇ ಕಳೆದರು. ಮೊದಲ ಸಲ ಕತ್ತಲಲ್ಲಿ ಸ್ಪಷ್ಟವಾಗಿ ನೋಡಿರದಿದ್ದ ಮಠವನ್ನ ಈ ಬಾರಿ ಅಂಗುಳಂಗುಳವೂ ಬಿಡದೆ ನೋಡಿ ಬಂದರು. ಹಿತ್ತಲಿನ ತೋಪಿನಲ್ಲಿ ಎರಡು ಹೂತ ಮಾವಿನ ಮರದ ಟೊಂಗೆಗಳ ಮೇಲೆ ಎದುರು ಬದಿರಾಗಿ ಕುಳಿತು ಮನಸ್ಸು ಹಗುರಾಗುವಂತೆ ಹರವಿದರು. ಅಜ್ಜಯ್ಯ ಖುದ್ದಾಗಿ ಒಂದು ಮಧ್ಯಾಹ್ನದ ಪ್ರಸಾದಕ್ಕೆ ಕೂಗಿ ಕರೆಯುವ ತನಕ ತಾವು ಬೆಳಗಿನಿಂದ ಏನೂ ತಿಂದಿಲ್ಲವೆಂಬುದು ಅವರಿಗೆ ನೆನಪೇ ಆಗಿರಲಿಲ್ಲ. ಮನಸ್ಸುಗಳು ಹಿಂದೆಂದಿಗಿಂತಲೂ ಪ್ರಫುಲ್ಲವಾಗಿದ್ದವು. ಆದರೆ ಅವರು ಹಿಂದೆಂದಿಗಿಂತಲೂ ಅವತ್ತು ದುಗುಡಗೊಂಡಿದ್ದರು. ಸಾಯಂಕಾಲವಾದಂತೆಲ್ಲ ಪ್ರಾರ್ಥನಾಳಿಗೆ ಮಾತಿಗೆ ಮುಂಚೆ ಕಣ್ತುಂಬಿ ಬರ್ತಾ ಇದ್ವು. ಆ ವಿಷಯ ಪ್ರಸ್ತಾಪವಾಗದಿದ್ರೂ ನಾಳೆ ಮುಂಜಾನೆ ಹೊತ್ತಿಗೆ ಅವಳು ದಾವಣಗೆರೆಗೆ ಹೊರಡಬೇಕು, ಹಿಮವಂತನಿಂದ ತಾತ್ಕಾಲಿಕವಾಗಿಯಾದರೂ ದೂರವಾಗಬೇಕು ಎಂಬ ಭಾವನೆಯೇ ಪ್ರಾರ್ಥನಾಳನ್ನ ಕದಲಿಸಿ ಹಾಕ್ತಾ ಇತ್ತು. ಇಳಿ ಸಂಜೆಯ ಹೊತ್ತಿಗೆ ಮಾವಿನ ಮರದ ಬಡ್ಡೆಗೆ ಆತು ಕುಳಿತಿದ್ದ ಹಿಮವಂತನ ಮಡಿಲಲ್ಲಿ ತಲೆಯಿಟ್ಟು ಮಲಗಿದವಳು ದುಃಖವನ್ನ ಇನ್ನೂ ಅದುಮಿಟ್ಟುಕೊಳ್ಳಲಾಗದೆ ಬಿಕ್ಕಿ ಬಿಕ್ಕಿ ಅತ್ಬಿಟ್ಲು. ಅವನ ಎದೆ, ಕೆನ್ನೆ, ಕಣ್ಣು, ಹಣೆ, ಭುಜಗಳನ್ನೆಲ್ಲ ನೇವರಿಸಿ ಮಾತಿಗೊಮ್ಮೆ ಅವನ ಕೆನ್ನೆಗಳನ್ನ ಚುಂಬಿಸುತ್ತಾ ಕತ್ತಲಾಗುವ ತನಕ ಅವಳು ಹಿಮವಂತನನ್ನ ಕೇಳಿದ್ದು ಒಂದೇ ಪ್ರಶ್ನೆ, ದಾವಣಗೆರೆಗೆ ನೀನು ಬಂದು ಬಿಡಲಾರೆಯ ಹಿಮು? ಅವಳ ಯಾವ ಚರ್ಯೆಗೂ ಅವತ್ತು ಹಿಮವಂತ ಅಡ್ಡಿ ಹೇಳಲಿಲ್ಲ. ಅವಳ ಸ್ಪರ್ಶಕ್ಕೆ, ಅಪ್ಪುಗೆಗೆ, ವಿವಶಳಾಗಿ ಕೊಡುತ್ತಿರುವ ಮುತ್ತುಗಳಿಗೆ ಇವತ್ತು ವಾಂಛೆಗಳ ಲೇಪವಿಲ್ಲ. ಇವತ್ತಿನ ಸ್ಪರ್ಶ ಕೇವಲ ಒಂದು ಸಾಂತ್ವನವನ್ನ ಬಯಸುತ್ತಾ ಇದೆ. ಇಷ್ಟು ದಿನ ಗೆಳೆಯನಂತೆ, ದೇವರಂತೆ, ಅಪ್ಪನಂತೆ, ಗಂಡನಂತೆ ನೋಡಿಕೊಂಡವನು ನಾಳೆಯಿಂದ ಅದ್ಯಾರ ಸುಪರ್ದಿಗೆ ನನ್ನನ್ನು ಬಿಟ್ಟುಬಿಡ್ತೀಯಾ ಎಂದು ಕೇಳುತ್ತಿವೆ ಪ್ರಾರ್ಥನಾಳ ಕಣ್ಣು. ಹಿಮವಂತ್ ಸುಮ್ಮನೆ ಅವಳ ಮೈದಡುವುತ್ತಾನೆ, ಕರೆಗಟ್ಟುವ ಕೆನ್ನೆ ಒರೆಸುತ್ತಾನೆ, ಒಮ್ಮೊಮ್ಮೆ ಅಪ್ಪಿಕೊಂಡು ಸಂತೈಸುತ್ತಾನೆ. ಅವಳ ಕಣ್ಣಿಗೆ ಕಾಣದಂತೆ ಗುಟ್ಟಾಗಿ ಕಣ್ಣೀರು ಕೆಡವಿ ಮತ್ತೆ ಅವಳೆಡೆಗೆ ತಿರುಗುತ್ತಾನೆ. ಹ್ಯಾಗ್ ಬರ್ಲಿ ದಾವಣಗೆರೆಗೆ? ಇವತ್ತಿಗೆ ಶಿವಮೊಗ್ಗ ಬಿಡುವಂತಿಲ್ಲ, ಇದೇ ಕರ್ಮಭೂಮಿ. ನಿನ್ನ ಕನಸು ನನಸಾಗಬೇಕು ಅಂದ್ರೆ ನಾನು ಶಿವಮೊಗ್ಗದಲ್ಲೇ ಉಳಿಬೇಕು. ಐದು ವರ್ಷ ದೊಡ್ಡ ಅವಧಿ ಏನಲ್ಲ ಹುಡುಗಿ, ನೋಡ ನೋಡುತ್ತಾ ಮುಗಿದು ಹೋಗುತ್ತವೆ. ಇಷ್ಟಕ್ಕೂ ಮಧ್ಯೆ ಮಧ್ಯೆ ರಜೆಗಳು ಇರ್ತಾವಲ್ಲ. ದಾವಣಗೆರೆಯಿಂದ ಶಿವಮೊಗ್ಗಕ್ಕೆ ಎಷ್ಟು ದೂರವೋ ಶಿವಮೊಗ್ಗದಿಂದ ದಾವಣಗೆರೆಗೂ ಅಷ್ಟೇ ದೂರ. ಯಾರನ್ನ ಯಾರು ತಡೀತಾರೆ? ಹಾಗಂತ ಮೌನದಲ್ಲೇ ಸಮಾಧಾನ ಹೇಳಿದ ಹಿಮವಂತ್. ಡಾಕ್ಟರಿಕೆಯ ಮೊದಲ ಪರೀಕ್ಷೆ ಮುಗಿಸಿದ ದಿನ ಮತ್ತೆ ತಾವಿಬ್ಬರೂ ಇದೇ ಗವಿಮಠದ ಗದ್ದುಗೆಗೆ ಬಂದು ಹೀಗೆ ಮಾವಿನ ಮರದ ಬಡ್ಡೆಗೆ ಆತು ಕುಳಿತು ಮಾತು ಹಂಚಿಕೊಳ್ಳಬೇಕು ಅಂತ ತೀರ್ಮಾನಿಸಿದರು.
ಇಳಿ ಸಂಜೆಯ ಹೊತ್ತಿಗೆ ಅಜ್ಜಯ್ಯನಿಗೆ ನಮಸ್ಕಾರ ಮಾಡಿ ಹೆದ್ದಾರಿಯಲ್ಲಿ ನಿಲ್ಲಿಸಿದ ಬಸ್ಸು ಹತ್ತಿಕೊಂಡು ಶಿವಮೊಗ್ಗಗೆ ಬರುವ ಹೊತ್ತಿಗೆ ಇಬ್ಬರ ಮನಸ್ಸು ಹಗುರವಾಗಿದ್ದವು. ರಾತ್ರಿ ಊಟ ಬೇಕೆಂದು ಇಬ್ಬರಿಗೂ ಅನ್ನಿಸಲಿಲ್ಲ. ಅವತ್ತು ಹಿಮವಂತನೇ ನಿರಾಕರಿಸಿದರೂ ಬಿಡದೆ ಅವನ ಮೇಲೊಂದು ಕಾಲು ಹಾಕಿಕೊಂಡು ಮಗುವಿನಂತೆ ಮಲಗಿ ನಿದ್ರೆ ಮಾಡಿದ್ಲು ಪ್ರಾರ್ಥನಾ. ತನ್ನ ಸಮಸ್ತವೂ ಅವನದು ಎಂದಾದ್ಮೇಲೆ ದೂರ ಉಳಿಯೋದ್ರಲ್ಲಿ ಏನರ್ಥ? ಬೆಳಗಿನ ಜಾವ ಅವಳಿಗೆ ಎಚ್ಚರವಾದಾಗ ಹಿಮವಂತ ಅದೇಕೋ ಸೂರನ್ನೇ ದಿಟ್ಟಿಸುತ್ತಾ ವಿಶಾಲವಾಗಿ ಕಣ್ಣುಬಿಟ್ಕೊಂಡು ಅಂಗಾತ ಮಲಗಿದ್ದ. ಅವನು ರಾತ್ರಿ ಇಡೀ ಮಲಗಿದ್ದಂತೆ ಕಾಣಲಿಲ್ಲ. ಪ್ರಾರ್ಥನಾಳನ್ನ ಹೊರಡಿಸ್ಕೊಂಡು ಸಣ್ಣದಿಷ್ಟು ಲಗೇಜಿನ ಸಮೇತ ದಾವಣಗೆರೆಗೆ ಪ್ರಯಾಣ ಹೊರಟಾಗ್ಲೂ ಅವನಲ್ಲಿ ಮಾತುಗಳೇ ಇರಲಿಲ್ಲ. ಎಲ್ಲವನ್ನೂ ಯಾಂತ್ರಿಕವಾಗಿ ಮಾಡ್ತಾ ಇದ್ದಾನೆ ಅಂತ ಅನ್ನಿಸ್ತು. ಅವನು ಹಾಸ್ಟೆಲ್ಲಿಗೆ ಬಂದ, ಕಾಲೇಜಿನ ಅಡ್ಮಿಷನ್ ಮಾಡಿಸ್ದ, ಕಾಣಬೇಕಾದವರನ್ನೆಲ್ಲ ತಾನೇ ಕಂಡು ಮಾತಾಡ್ದ. ನಿರುತ್ಸಾಹ ಎಲ್ಲೂ ಕಾಣಲಿಲ್ಲ. ಆದರೆ ಕಣ್ಣುಗಳಲ್ಲಿ ಮಾತ್ರ ಎಂಥದ್ದೋ ಖಾಲಿತನವಿತ್ತು. ಇಳಿ ಮಧ್ಯಾಹ್ನದ ಹೊತ್ತಿಗೆ ಪ್ರಾರ್ಥನಾಳ ಅಡ್ಮಿಷನ್ಗೆ ಸಂಬಂಧಿಸಿದ ಕೆಲಸಗಳೆಲ್ಲ ಮುಗಿದಿದ್ವು. ಇಬ್ಬರೂ ದಾವಣಗೆರೆಯ ಹೋಟೆಲ್ಲೊಂದರಲ್ಲಿ ಊಟ ಮಾಡಿ ಮುಗಿಸಿದರು. ಅದಿನ್ನೂ ಹೊರಡುವ ಗಳಿಗೆ. ಪ್ರಾರ್ಥನಾ ನೆನ್ನೆಗಿಂತ ಸ್ಥಿರವಾಗಿದ್ದಳು. ಈಗ ಕಣ್ಣು ತುಳುಕ್ತಾ ಇರಲಿಲ್ಲ. ಆದರೆ ಅದೇಕೋ ಹಿಮವಂತನೇ ಕುಸಿದು ಹೋದಂತವನಾಗಿದ್ದ. ಕಡೆ ಕಡೆಗಂತೂ ಮಾತೇ ಸತ್ತೋಗಿದ್ವು. ಮಾತಿಗೆಳೆದರೆ ಮತ್ತಷ್ಟು ಘಾಸಿಗೊಳ್ಳುತ್ತಾನೆ ಅಂತ ಅನಿಸಿ ಅವಳೂ ಕೂಡ ಮೌನಿಯಾಗಿದ್ದಳು. ಇನ್ನು ನಾಲ್ಕು ಹೆಜ್ಜೆ ನಡೆದರೆ ಹಾಸ್ಟೆಲ್ಲಿನ ಗೇಟು. ಕಾಂಪೌಂಡು ಪಕ್ಕದ ಮರವೊಂದರ ನೆರಳು ಆಗಲೇ ದಟ್ಟವಾಗ್ತಾ ಇತ್ತು. ಅದರಡಿಯಲ್ಲಿ ಇನ್ನು ನಡೆಯಲಾರನೆಂಬಂತೆ ನಿಂತುಬಿಟ್ಟ ಹಿಮವಂತ. ಒಮ್ಮೆ ಅವಳ ಕಣ್ಣುಗಳನ್ನೇ ದಿಟ್ಟಿಸಿ ನೋಡ್ದ. ಆಮೇಲೆ ಅವಳ ಎರಡೂ ಕೈಗಳನ್ನ ತನ್ನ ಕೈಗಳಿಗೆ ತೆಗೆದುಕೊಂಡ. ಅದೇಕ್ ಹಾಗೆ ಕೇಳಿದ್ನೋ ಬಹುಶಃ ಅವನಿಗೂ ಗೊತ್ತಿರಲಾರದು. ಪ್ರಾರ್ಥನಾ, ನೀನು ನನಗೆ ಮೋಸ ಮಾಡೋದಿಲ್ಲ ಅಲ್ವಾ ಅಂದ್ಬಿಟ್ಟ. ದೇವರಿಗ ಅಂದವಳ ಕಣ್ಣು ಧಾರಾಕಾರ. ಅದು ರಸ್ತೆ ಎಂಬುದನ್ನೂ ಮರೆತು ಸರಕ್ಕನೆ ಹಿಮವಂತನ ಕಾಲಿಗೆ ಬಿದ್ದು ಹಣೆ ಹಚ್ಚಿ ನಮಸ್ಕರಿಸಿದಳು ಪ್ರಾರ್ಥನಾ. ಆಮೇಲೆ ಒಂದು ಕ್ಷಣಕ್ಕೂ ಅಲ್ಲಿ ನಿಂತಿರುವುದು ತನ್ನಿಂದ ಆಗದು ಎಂಬಂತೆ ಹಾಸ್ಟೆಲ್ಲಿನ ಆವರಣದೊಳಕ್ಕೆ ಬಿರೆಬಿರನೆ ನಡೆದು ಹೋಗ್ಬಿಟ್ಲು. ಕೋಣೆ ತಲುಪಿದ ಮರುಕ್ಷಣ ಅವಳು ಎದೆ ಒಡೆದವರಂತೆ ಭೋರ್ಗರೆಯುತ್ತಾಳೆ ಎಂಬುದು ಖಚಿತವಿತ್ತು. ಹಿಮವಂತ್ ಬಸ್ ಸ್ಟ್ಯಾಂಡಿನ ಕಡೆಗೆ ನಡೆಯತೊಡಗಿದ. ಸನ್ನಿವೇಶ ಬದಲಾಯಿತು. ಗಾಡಿಕೊಪ್ಪದ ಬಯಲಿನಲ್ಲಿ ಒಬ್ಬನೇ ಇರುವುದು ಯಾವ ಕಾರಣಕ್ಕೂ ಸರಿಯಲ್ಲ ಎಂದು ಶಾಂತಪ್ಪ ಮತ್ತು ನಂದಕ್ಕ ದೊಡ್ಡ ದನಿಯಲ್ಲಿ ವಾದ ಮಾಡಿದರು. ಪ್ರಾರ್ಥನಾ ಲೇಔಟಿನ ಯಶಸ್ಸು ಊರು ತುಂಬ ಶತ್ರುತ್ವಗಳನ್ನು ಉಂಟು ಮಾಡಿದೆ ಎಂಬುದು ಹಿಮವಂತನಿಗೂ ಮನವರಿಕೆಯಾಗಿತ್ತು. ರಿಯಲ್ ಎಸ್ಟೇಟ್ ಪ್ರಪಂಚದ ತಳಬುಡ ಗೊತ್ತಿಲ್ಲದ ಈ ಅಬ್ಬೇಪಾರಿ ಹುಡುಗ ಎಲ್ಲ ಬಿಟ್ಟು ಊರಾಚೆಗೆ ಬಯಲು ಖರೀದಿಸಿ ಸೈಟ್ ಮಾರ್ತಾನೆ ಅಂದ್ರೆ ಸುಮ್ಮನೆ ಆದೀತ.
ಐದು ಸೈಟು ಮಾರೋದ್ರೊಳಗಾಗಿ ಊರ್ ಬಿಟ್ಟು ಹೋಗ್ತಾನೆ ಎಂದು ಶಿವಮೊಗ್ಗದ ಆ ಕಾಲದ ಬಿಲ್ಡರ್ಗಳೆಲ್ಲ ಗೇಲಿ ಮಾಡ್ಕೊಂಡು ಮಾತಾಡಿದ್ರು. ಮಂಡಿಯಲ್ಲಿ ದುಡಿದ ಮೂರು ಕಾಸೆಲ್ಲ ಗಾಡಿಕೊಪ್ಪದ ಬಯಲಿಗೆ ಸುರಿದು ದಿವಾಳಿ ಆಗ್ತೀಯ ಅಂತ ಶಾಂತಪ್ಪನಿಗೆ ನೇರವಾಗಿ ಹೇಳಿದವರು ಕೂಡ ಇದ್ರು. ಅವರೆಲ್ಲರ ಗೇಲಿ ಎರಡೇ ತಿಂಗಳಲ್ಲಿ ಬೋರಲು ಬಿದ್ದಿತ್ತು. ಪ್ರಾರ್ಥನಾಳನ್ನ ದಾವಣಗೆರೆಯ ಕಾಲೇಜಿಗೆ ಸೇರಿಸಿ ಬಂದ ಮರುದಿನದಿಂದಲೇ ಹಿಮವಂತ್ ಪಾದರಸದಂತಾಗ್ಬಿಟ್ಟಿದ್ದ. ಅವಳ ನೆನಪಿಗೂ ವ್ಯವಧಾನ ಅವಳ ನೆನಪಿಗೂ ವ್ಯವಧಾನವಿಲ್ಲದವನಂತೆ ಶಿವಮೊಗ್ಗೆಯ ಉದ್ದಗಲಕ್ಕೂ ಸುತ್ತತೊಡಗಿದ. ಶಾಂತಪ್ಪನ ತಿಜೋರಿ ಜಗಮಗಿಸ್ತಾ ಇತ್ತು. ಆಫೀಸುಗಳಲ್ಲಿ ಕೆಲಸಗಳು ತನ್ನ ತಾವೇ ಆಗತೊಡಗಿದ್ದವು. ಮಧ್ಯಮ ವರ್ಗದ ಮಂದಿ ಪ್ರಾರ್ಥನಾ ಲೇಔಟಿನ ನೀಲನಕ್ಷೆ ನೋಡಿಯೇ ಸಾಲುಗಟ್ಟಿ ನಿಂತಿದ್ರು. ಶಾಂತಪ್ಪನ ಹೆಸರಿಗಿಂತ, ನಕಾಶೆಯ ಆಕರ್ಷಣೆಗಿಂತ ಹಿಮವಂತನ ನೇರವಂತಿಕೆ ಮತ್ತು ಕಣ್ಣುಗಳಲ್ಲಿನ ಪ್ರಾಮಾಣಿಕತೆ ಸೈಟುಕೊಳ್ಳುವವರ ವಿಶ್ವಾಸ ಹೆಚ್ಚಿಸಿತ್ತು. ನೋಡ ನೋಡ್ತಾ ಇದ್ದಂತೆಯೇ ಗಾಡಿಕೊಪ್ಪದ ಜಮೀನಿನಲ್ಲಿ ಸಿಮೆಂಟು, ಮರಳು, ಕಲ್ಲುಗಳು, ಲಾರಿಗಳ ಸಂತೆ ಶುರುವಾಯಿತು. ಬಿಲ್ಡರ್ಗಳು ಸುಮ್ಮನಿರ್ತಾರಾ? ಶಾಂತಪ್ಪನ ದನಿಯಲ್ಲಿ ದಿಗಿಲಿತ್ತು. ಆದರೆ ಹಠಕ್ಕೆ ಬಿದ್ದ ಹಿಮವಂತನನ್ನ ಮನವೊಲಿಸಿ ಮನೆಯಲ್ಲಿಟ್ಕೊಳ್ಳೋದು ಸಾಧ್ಯವಿಲ್ಲವೆಂಬುದು ಆತನಿಗೆ ಚೆನ್ನಾಗಿ ಗೊತ್ತಿತ್ತು. ಕಬ್ಬಣ, ಸಿಮೆಂಟು ಇಳಿಸಲು ಗಾಡಿಕೊಪ್ಪದ ಜಮೀನಿನಲ್ಲಿ ಗೋದಾಮೊಂದನ್ನ ಮೊದಲೇ ಕಟ್ಟಿಸಿದ್ದ ಹಿಮವಂತ್. ಅದರ ಮೇಲುಭಾಗದಲ್ಲಿ ಚಿಕ್ಕ ಕೋಣೆಯೊಂದನ್ನ ತನಗಾಗಿ ಅಂತ ಕಟ್ಟಿಸ್ಕೊಂಡಿದ್ದಾನೆ. ಅದರ ಕೆಲಸ ಮುಗಿದು ಬಾಗಿಲಿಕ್ಕಿದ ದಿನದಿಂದ ಅವನದು ಒಂದೇ ಹಠ, ಮನೆಯಲ್ಲಿದ್ದಿದ್ ಸಾಕು, ಗಾಡಿಕೊಪ್ಪದ ಬಯಲಿಗೆ ಹೋಗಿರ್ತೀನಿ. ಮಧ್ಯೆ ರಜೆಗಳಿಗೆ ಅಂತ ಪ್ರಾರ್ಥನಾ ಬಂದಾಗ ಯಾವ ಕಾರಣಕ್ಕೂ ಅವಳಿಗೆ ತಾನು ಈಗ ರೂಮ್ನಲ್ಲಿ ಇರ್ತಾ ಇಲ್ಲ ಎಂಬ ಸಂಗತಿ ತಿಳಿಸಬಾರದು ಎಂಬುದಾಗಿ ದಂಪತಿಗಳಿಬ್ಬರಿಗೂ ತಾಕೀತು ಮಾಡಿಯೇ ಗಾಡಿಕೊಪ್ಪಕ್ಕೆ ಅವನು ವಲಸೆ ಹೊರಟಿದ್ದ. ಅಲ್ಲಾದರೂ ಅಷ್ಟೆ, ಒಂದು ಚಾಪೆ, ಮೂರು ಜೊತೆ ಬಟ್ಟೆ, ಒಂದಿಷ್ಟು ಪುಸ್ತಕ, ಅನ್ನ ಬೇಯಿಸಿಕೊಳ್ಳಲು ಭರ್ರೆನ್ನುವ ಪಂಪ್ ಸ್ಟೋವು, ಏನೇ ಬದಲಾದರೂ ಹಿಮವಂತನ ಬದುಕುವ ರೀತಿ ಬದಲಾಗೋದಿಲ್ಲ ಎಂಬುದು ಶಾಂತಪ್ಪನಿಗೆ ಮನವರಿಕೆಯಾಗೋಗಿತ್ತು. ಆದರೂ ನಂದಕ್ಕ ಗಲಾಟೆ ಮಾಡಿ ದಿನಕ್ಕೆರಡು ಬಾರಿ ಆಳುಗಳೊಂದಿಗೆ ಜಮೀನಿನ ಹತ್ತಿರಕ್ಕೆ ಊಟ ಕಳಿಸುವ ವ್ಯವಸ್ಥೆಗೆ ಹಿಮವಂತನನ್ನ ಒಪ್ಪಿಸಿದ್ಲು. ತಮಗಾಗಿ ದುಡೀತಾ ಇರುವ ಹುಡುಗನಿಗೆ ಕೆಲಸದ ಬಗ್ಗೆ ಅದೆಷ್ಟು ಶ್ರದ್ಧೆ ಅವರು ಹಾಗಂದ್ಕೊಂಡಿದ್ರು. ಮನುಷ್ಯರ ಸಹವಾಸವನ್ನೇ ಬಿಟ್ಟು ಗಾಡಿಕೊಪ್ಪದ ಬಯಲಿಗೆ ವಲಸೆ ಹೊರಟಿರುವ ಹಿಮವಂತ ಅಲ್ಲಿ ಕೇವಲ ಪ್ರಾರ್ಥನಾಳ ಗೈರು ಹಾಜರಿಯನ್ನ ಮರೆಯುವ ಪ್ರಯತ್ನ ಮಾಡ್ತಾ ಇಲ್ಲ. ಭವಿತವ್ಯದ ಒಂದು ಶಾಶ್ವತ ಶಾಪಕ್ಕೆ ತನ್ನನ್ನು ತಾಣಿ ಆಣಿ ಮಾಡ್ಕೊಳ್ತಾ ಇದ್ದಾನೆ ಎಂಬುದು ಅವ್ರಿಗೇನು ಗೊತ್ತು. ದೇವರ್ಗ ಎಂಬ ಪದವನ್ನೇ ಸುಮಾರು ಹದಿನೇಳು ನೂರ ಸಲಿ ಹಾಳೆಗಳ ತುಂಬ ಬರೆದು ಅದರ ತುತ್ತ ತುದಿಯಲ್ಲಿ ಪ್ರಾರ್ಥನಾ ಎಂದು ಸಹಿ ಮಾಡಿ ಅಂಚೆಗೆ ಹಾಕಿದ್ದಳು ಪ್ರಾರ್ಥನಾ. ಅದು ದಾವಣಗೆರೆಯಿಂದ ಅವಳು ಬರೆದ ಮೊಟ್ಟ ಮೊದಲನೆಯ ಪತ್ರ. ಅದರಲ್ಲಿನ ಒಂದೇ ಪದವನ್ನ ಹಿಮವಂತ ಹದಿನೇಳು ನೂರ ಸಲಿ ಓದ್ಕೊಂಡಿದ್ದ. ಗಾಡಿಕೊಪ್ಪದ ಬಯಲಲ್ಲಿ ನಿಂತು ಆಕಾಶದಲ್ಲಿನ ನಿಚ್ಚಳ ನಕ್ಷತ್ರಗಳನ್ನ ನೋಡುತ್ತಾ ನಿಂತಾಗ ಇದ್ದಕ್ಕಿದ್ದಂತೆ ಒಂದು ಪ್ರಶ್ನೆ ಉದ್ಭವ ಆಯಿತು.
ದೇವರಿಗೆ ಮನುಷ್ಯ ಮೋಸ ಮಾಡೋದಿಲ್ವ? ಯಾರೋ ತಥಾಸ್ತು ಅಂದಂತಾಯ್ತು. ದಡಕ್ಕನೆ ಎದ್ದು ಕೂತ. ಹೀಗೇಕೆ ಎದ್ದು ಕೂತೆ ಅಂತ ಅವನೇ ಆಶ್ಚರ್ಯಪಟ್ಟ. ಹೊಸ ಜಾಗವ? ಆ ಸಮಸ್ಯೆ ಹಿಮವಂತನನ್ನ ಯಾವತ್ತೂ ಕಾಡಿದ್ದಿಲ್ಲ. ದಿನವಿಡೀ ದುಡಿದು ದಣಿಯುವ ದೇಹ ನೆಲಕ್ಕೆ ಬೆನ್ನು ಚೆಲ್ಲಿ ಕಣ್ಣು ಮುಚ್ಚಿದ್ರೆ ಮುಗೀತು. ಮೆದುಳಿನ ಒಳಗೊಂದು ಸ್ವಿಚ್ಚು ತನ್ನತಾನೇ ಆಫ್ ಆದಂತೆ, ಕಡೆದಿಟ್ಟ ವಿಗ್ರಹದಂತೆ ಮುಂಜಾನೆ ತನಕ ಸಣ್ಣದೊಂದು ಹೊರಳಿಕೆಯೂ ಇಲ್ಲದೆ ಮಲಗಿರ್ತಾನೆ. ಒಂದೇ ಚಾಪೆಯ ಮೇಲೆ ದೇಹದ ಬಿಸಿ ದೇಹಕ್ಕೆ ತಾಕುವಷ್ಟು ಸನಿಹದಲ್ಲಿ ಪ್ರಾರ್ಥನಾ ಮಲಗಿರೋವಾಗ್ಲೂ ಹಿಮವಂತ್ ನಿದ್ರೆ ಇಲ್ಲದೆ ನರಳಿರ್ಲಿಲ್ಲ. ಇವತ್ತೇಕೆ ಹೀಗೆ? ಕೋಣೆಯ ಕಬ್ಬಿಣದ ಬಾಗ್ಲು ನೂಕಿಕೊಂಡು ಈಚೆಗೆ ಬಂದ. ಹೊರಗೆ ದೊಡ್ಡ ಹುಣ್ಣಿಮೆ, ತಾಯಿಯಂಥ ಆಕಾಶ ಭೂಮಿಗೆ ಹಾಲೆರಿತಾ ಇದೆ. ಗಾಡಿಕೊಪ್ಪದ ಜಮೀನಿನ ತುಂಬಾ ಬೆಳದಿಂಗಳು. ಮತ್ತೊಮ್ಮೆ ಕೋಣೆಯೊಳಕ್ಕೆ ಹೋಗಿ ಪ್ರಾರ್ಥನಾಳ ಪತ್ರ ತಂದುಕೊಂಡು ಆ ಬೆಳದಿಂಗಳ ಬೆಳಕಿನಲ್ಲಿ ಓದೋಣವೆ ಅಂತ ಅಂದ್ಕೊಂಡ. ಅದರ ಜರೂರತ್ತು ಕಾಣ್ಲಿಲ್ಲ. ಹದಿನೇಳು ನೂರು ಸಲ ಬರೆದಿದ್ದಾಳೆ. ದೇವರಿಗ ದೇವರಿಗೆ ಮನುಷ್ಯ ಮೋಸ ಮಾಡೋದಿಲ್ಲ, ಮಾಡಲಾರ ಹಾಗಂತ ಪ್ರಾರ್ಥನಾ ನಂಬುತ್ತಾಳೆ. ಇನ್ನೇನು ಕಾಲೇಜಿಗೆ ಸೇರಿಸಿ ಹಾಸ್ಟೆಲ್ಲಿನ ವ್ಯವಸ್ಥೆ ಮಾಡಿ ಅವಳ ಐದು ವರ್ಷಗಳ ಅಖಂಡ ತಪಸ್ಸಿಗೆ ಬೀಜಮಂತ್ರ ಬೋಧಿಸಿ ಅವಳನ್ನ ಹಾಸ್ಟೆಲ್ಲಿನ ಹೆಬ್ಬಾಗಿಲ ಬಳಿ ಬಿಟ್ಟು ಹೊರಡುವ ತನಕ ಹಿಮವಂತನಿಗೆ ಕೂಡ ದೇವರಿಗೆ ಮನುಷ್ಯ ಮೋಸ ಮಾಡಲಾರ ಅಂತಲೇ ಅನಿಸಿತ್ತು. ಈ ಬದುಕು ಅನಿರೀಕ್ಷಿತವಾಗಿ ತನಗೊಂದು ಗುರಿ ಕಲ್ಪಿಸಿದೆ, ಶ್ರುತಿ ಒದಗಿಸಿದೆ. ತನ್ನೆಲ್ಲ ಆಶಯಗಳನ್ನ ಕೇಂದ್ರ ಬಿಂದುವೆಂಬಂತೆ ಪ್ರಾರ್ಥನಾ ಬಂದು ಒದಗಿದ್ದಾಳೆ. ಐದು ವರ್ಷ ತಾನು ಕಷ್ಟಪಟ್ಟು ಅವಳನ್ನ ಓದಿಸ್ಬಿಟ್ರೆ ಮುಗೀತು. ಅನಂತರದ ಪ್ರತಿ ಸುಖದಲ್ಲೂ ಅವಳೊಂದಿಗೆ ತಾನಿರ್ತೀನಿ. ಇಲ್ಲಿ ಮೋಸದ ಪ್ರಮೇಯ ಎಲ್ಲಿಂದ ಬಂತು? ಪ್ರಾರ್ಥನಾಳಲ್ಲಿ ತನ್ನೆಡೆಗೆ ಪ್ರೀತಿಯಷ್ಟೇ ಅಲ್ಲ, ಭಕ್ತಿ ಇದೆ. ಅವಳ ಪಾಲಿಗೆ ತಾನು ದೇವರು. ಅವಳ ಎಲ್ಲ ಪ್ರಾರ್ಥನೆ, ಕೋರಿಕೆ, ನಿವೇದನೆ, ವಿನಂತಿಗಳು ತನ್ನ ಸುತ್ತಲೇ ಸುತ್ತುತ್ತವೆ. ಇದು ಶಾಶ್ವತ. ಅವಳು ಮೋಸ ಮಾಡಲಾರಳು. ಹಾಗಂದುಕೊಂಡೇ ಹಾಸ್ಟೆಲ್ಲಿನ ಹೆಬ್ಬಾಗಲ ತನಕ ಬಂದಿದ್ದ. ಆದರೆ ಆ ಕಟ್ಟ ಕಡೆಯ ಕ್ಷಣದಲ್ಲಿ ಅದೇನಾಯಿತು? ಮನಸ್ಸು ಚಡಪಡಿಸಿ ಕೇಳಿಯೇ ಬಿಡ್ತು. ಪ್ರಾರ್ಥನಾ, ನೀನು ನನಗೆ ಮೋಸ ಮಾಡೋದಿಲ್ಲ ಅಲ್ವಾ? ಅದೆಷ್ಟು ಜರ್ಜರಿತಳಾಗ್ಬಿಟ್ಟಿದ್ಲು ಹುಡುಗಿ. ರಸ್ತೆ ಎಂಬುದನ್ನು ಮರೆತು ನೆಲಕ್ಕೆ ಬಿದ್ದು ಮೊಳಕಾಲೂರಿ ಪಾದಕ್ಕೆ ಹಣೆ ಹಚ್ಚಿ ಕಂಪಿಸುವ ದನಿಯಲ್ಲಿ ದೇವರಿಗಾ ಅಂತ ಕೇಳಿದಳಲ್ವ. ಕಣ್ಣು ಜಲಪಾತವಾಗಿದ್ದುವು, ಮುಖದಲ್ಲಿ ಸಾವಿರ ಚಂಡಮಾರುತ. ಮನೆ ಬಿಟ್ಟು ತನ್ನೊಂದಿಗೆ ದಿಕ್ಕು ಗೊತ್ತಿಲ್ಲದ ಹಾದಿಯಲ್ಲಿ ಹೊರಡಲು ಅನುವಾದಾಗಲೂ ಪ್ರಾರ್ಥನಾಳ ಮುಖದಲ್ಲಿ ಅಂಥ ಗೊಂದಲ ಇರಲಿಲ್ಲ. ಇಷ್ಟಕ್ಕೂ ಅಂಥದ್ದೊಂದು ಪ್ರಶ್ನೆಯನ್ನ ತಾನಾದರೂ ಏಕೆ ಕೇಳ್ದ?
ಗಾಡಿಕೊಪ್ಪದ ಬೆಳದಿಂಗಳಿನಲ್ಲಿ ನಿಂತ ಹಿಮವಂತ್ ಅದೇಕೋ ಒಂದು ಕ್ಷಣದ ಮಟ್ಟಿಗೆ ಅವಮಾನದಿಂದ ತಲೆ ತಗ್ಗಿಸ್ದ. ಅವನಲ್ಲಿ ಆ ಪ್ರಶ್ನೆ ಸುಮ್ಮನೆ ಉದ್ಭವ ಆಗಿರಲಿಲ್ಲ. ದಾವಣಗೆರೆಗೆ ಹೊರಡೋದಕ್ಕೆ ಹದಿನೈದು ದಿನಗಳಿಗೆ ಮುಂಚೆಯೇ ಆಗಷ್ಟೇ ಚಾಪೆಯ ಮೇಲಿಂದ ಅವಳು ಎದ್ದು ಅಂಗಳಕ್ಕೆ ಹೋದ ಕ್ಷಣದಲ್ಲೇ ಅವಳ ದಿಂಬಿನ ಮೇಲೆ ಬಿದ್ದಿದ್ದ ನಿಡಿದಾದ ಕೂದಲ ಎಳೆಯೊಂದನ್ನ ಹಿಮವಂತ್ ತನ್ನ ಎರಡು ಬೆರಳುಗಳಿಂದ ಎತ್ತಿಕೊಂಡ ಕ್ಷಣದಲ್ಲೇ ಅವನಲ್ಲಿ ಅನುಮಾನದ ಮೊದಲ ಬೀಜ ಮೊಳೆತುಬಿಟ್ಟಿತ್ತು. ಏನು ಕೆಲಸ ಅದು ತಾನು ಮಾಡಿದ್ದು? ದಿಂಬಿನ ಮೇಲೆ ಎರಡು ಕೂದಲೆಳೆ ಬಿದ್ದಿದ್ವು. ಎರಡನ್ನೂ ಬೆರಳ ತುದಿಯಲ್ಲಿ ಮಟ್ಟಸವಾಗಿ ಎತ್ಕೊಂಡು ಶ್ರದ್ಧೆಯಿಂದ ಸುರುಳಿ ಸುತ್ತದ. ಮೊದಲೇ ಪ್ರಾರ್ಥನಾಳವು ಗುಂಗುರು ಕೂದ್ಲು. ಸುರುಳಿ ಸುತ್ತಿ ಅಂಗೈಗೆ ಹಾಕ್ಕೊಂಡ್ರೆ ಕಪ್ಪನೆಯ ಎರಡು ವೃತ್ತಗಳಂತೆ ಕಂಡಿದ್ವು. ಅಂಗಳದಲ್ಲಿ ನಿಂತಿದ್ದ ಪ್ರಾರ್ಥನಾ ಭಾವಗೀತೆಯೊಂದನ್ನ ಹಾಡುತ್ತಾ ಶಾಂತಪ್ಪನವರ ಕೈತೋಟದ ಕಡೆಗೆ ನಡೆದು ಹೋದದ್ದು ಕನ್ಫರ್ಮ್ ಆಗ್ತಾ ಇದ್ದಂತೆಯೇ ಬಡಕ್ಕನೆ ಮೇಲೆದ್ದ ಹಿಮವಂತ್. ತನ್ನ ಹಳೆಯ ಟ್ರಂಕು, ಟ್ರಂಕಿನ ಆಳದಲ್ಲಿ ಪುಟ್ಟದೊಂದು ಕಪ್ಪನೆಯ ತಗಡಿನ ಡಬ್ಬಿ. ಅದನ್ನೇಕೆ ತಾನು ಹಾಗೆ ವರ್ಷಾಂತರಗಳಿಂದ ಕಾರಣವೇ ಇಲ್ಲದೆ ಜೊತೆಯಲ್ಲಿಟ್ಕೊಂಡು ಬಂದಿದ್ದಾನು? ತಗಡಿನ ಡಬ್ಬಿ ಖಾಲಿ ಇದೆ. ಅದರ ಮುಚ್ಚಳದ ಮೇಲೆ ತಗಡಿನ ಒಳಕ್ಕೆ ಕೊರೆದು ಅರಗು ಮೇಣ ಹಾಕಿ ಕೂಡಿಸಿದಂತಿರುವ ಚಿಕ್ಕ ಕಣ್ಣಿನ ಒಂದು ಬಿಳೀ ಕವಡೆ. ಆ ಕವಡೆಯನ್ನ ಬೆರಳ ತುದಿಯಿಂದ ಸವರಿದ್ರೆ ಅದೇಕೋ ಸತ್ತ ಮಗುವಿನ ಕಣ್ಣು ಸವರದಂತೆ ಆಗುತ್ತೆ. ಎಲ್ಲಿತ್ತು ಆ ಡಬ್ಬಿ? ಅತ್ತೆ ಮನೆಯಲ್ಲಿತ್ತ? ಇಂಥ ಸಾಮಾನೆಲ್ಲ ನಿಮ್ಮಪ್ಪ ಅದೆಲ್ಲಿಂದ ತಂದು ಗುಡ್ಡೆ ಹಾಕಿಟ್ಕೊಂಡಿರ್ತಾ ಇದ್ನೋ. ಮಾಟದ ಹಿರಣ್ಣಪ್ಪ ಅಂತ ಸುಮ್ಮನೆ ಅನ್ಲಿಲ್ಲ ಜನ. ಈ ಸುಡುಗಾಡು ಡಬ್ಬಿನೇ ನೋಡು, ಅದಕ್ಕೆ ಕೂಡ್ಸಿರೋ ಕವಡೆ ಹೇಗಿದೆ ನೋಡು. ಯಾರ ಪ್ರಾಣ ತೆಗಿಯಕ್ಕೆ ಅಂತ ತಂದಿಟ್ಕೊಂಡಿದ್ನು ದರಿದ್ರದವನು. ಹಾಗಂತ ಗೊಣಗುತ್ತಾ ಆ ಡಬ್ಬಿಯನ್ನ ಚಿಕ್ಕತ್ತೆ ಹಿತ್ತಲ ಬೇಲಿ ಆಚೆಗೆ ಬಿಸಿಟದ್ದು ಹಿಮವಂತನಿಗೆ ಚೆನ್ನಾಗಿ ನೆನಪಿದೆ. ಬೇಲಿಯ ಆಚೆಗಿನ ಒರಟು ಕಲ್ಲುಗಳ ಇಳಿಜಾರು ಗುಪ್ಪೆಯಲ್ಲಿ ಸಣ್ಣ ಸದ್ದಿನೊಂದಿಗೆ ಬಿದ್ದು ಸುಮ್ಮನಾಗಿತ್ತು ತಗಡಿನ ಡಬ್ಬಿ. ಚಿಕ್ಕತ್ತೆ ಮನೆಯೊಳಗೆ ಹೋದ ಮೇಲೆ ತನ್ನ ಆಸೆ ಮತ್ತು ಕುತೂಹಲಗಳನ್ನ ಅದುಮಿಡಲಾಗದೆ ಬೇಲಿ ನುಸುಳಿ ಒರಟು ಕಲ್ಲುಗಳ ನಡುವೆ ಬಿದ್ದಿದ್ದ ಕವಡೆ ಮುಚ್ಚಳದ ಆ ಡಬ್ಬಿಯನ್ನ ಎತ್ಕೊಂಡು ಬಂದಿದ್ದ ಹಿಮವಂತ್. ಆಗಿನ್ನೂ ಚಿಕ್ಕ ಹುಡುಗ, ಹೆಚ್ಚೆಂದ್ರೆ ಆರನೇ ಕ್ಲಾಸು. ಅವತ್ತಿನಿಂದಲೂ ಅದೊಂದು ವಿಲಕ್ಷಣ ಆಕೃತಿಯ ಕವಡೆ ಅವತ್ತಿನಿಂದಲೂ ಅದೊಂದು ವಿಲಕ್ಷಣ ಆಕೃತಿಯ ಕವಡೆ ಮುಚ್ಚಳದ ಡಬ್ಬಿ ಅವನೊಂದಿಗಿದೆ. ಅಪ್ಪನ ನೆನಪಿಗೆ ಅಂತ ಎತ್ತಿಟ್ಕೊಂಡ ಗೊತ್ತಿಲ್ಲ. ಅವನಿಗೆ ಅಪ್ಪನ ಮುಖವೇ ನೆನಪಿರಲಿಲ್ಲ. ಆದರೆ ಅವತ್ತು ಪ್ರಾರ್ಥನಾಳ ದಿಂಬಿನ ಮೇಲೆ ಎರಡೆಳೆ ತಲೆಗೂದಲು ದೊರೆತ ಮರುಕ್ಷಣ ಯಾವುದನ್ನು ಹಿಂದು ಮುಂದೆ ಆಲೋಚನೆ ಮಾಡದೆ ಕಬ್ಬಿಣದ ಪೆಟ್ಟಿಗೆಯ ಆಳದಿಂದ ಆ ಕವಡೆ ಮುಚ್ಚಳದ ಡಬ್ಬಿ ಹೊರತೆಗೆದು ಕೂದಲ ಸುರುಳಿಗಳನ್ನ ಅದರೊಳಕ್ಕೆ ಹಾಕಿ ಮುಚ್ಚಿಟ್ಬಿಟ್ಟಿದ್ದ.
ತಾನೇಕ್ ಹಾಗೆ ಮಾಡಿದೆ? ಗಾಡಿಕೊಪ್ಪದ ಬಯಲಲ್ಲಿ ಬೆಳದಿಂಗಳಿಗೆ ಮುಖ ಮಾಡಿ ನಿಂತಾಗಲೂ ಹಿಮವಂತ್ ಆ ಪ್ರಶ್ನೆ ಕೇಳ್ಕೊಂಡ. ಉತ್ತರ ಸಿಗೋದು ಸಲೀಸಿರ್ಲಿಲ್ಲ. ಯಾಕಂದ್ರೆ ತಾನು ಹಾಗೆ ಮಾಡಿದ್ದು ಅವತ್ತೊಂದೇ ದಿನ ಅಲ್ಲ. ಅವತ್ತಿನಿಂದ ಶುರುವಾದ ಅವನ ಹುಚ್ಚಾಟ ಹದಿನೈದು ದಿನಗಳೊಳಗಾಗಿ ಇಡೀ ಕವಡೆ ಮುಚ್ಚಳದ ಡಬ್ಬಿಯನ್ನ ತುಂಬಿಸಿ ಹಾಕಿತ್ತು. ಪ್ರಾರ್ಥನಾ ತಲೆ ಬಾಚ್ಕೊಳ್ಳೋದನ್ನೇ ಕಾಯ್ತಾ ಇದ್ದ. ದಟ್ಟ ಗುಂಗುರು ಕೂದಲಿನ ಹುಡುಗಿ, ನೆತ್ತಿಗೆ ಬಾಚಣಿಗೆ ಊರಿದ್ರೆ ಸಾಕು, ಒಂದಷ್ಟು ಕೂದಲು ಚುಳ್ಳೆನಿಸುತ್ತಾ ಕಿತ್ತು ಬರ್ತಾ ಇದ್ವು. ಅವಳೇ ಬಾಚಣಿಕೆಯ ಹಲ್ಲುಗಳಿಂದ ಅವನ್ನೆಲ್ಲ ಬಿಡಿಸಿ ಚಕಚಕನೆ ಬೆರಳ ತುದಿಗೆ ಸುತ್ತಿ ಚಿಕ್ಕದೊಂದು ಸುರುಳಿ ಮಾಡಿ ಅಂಗಳದ ಆಚೆಗೆ ಎಸೆದು ಬರ್ತಾ ಇದ್ಲು. ಹಾಗೆ ಅವಳು ತಲೆ ಬಾಚ್ಕೊಂಡು ಮುಖ ತೊಳೆಯಲು ಬಚ್ಚಲಿಗೆ ಇಳಿತಾ ಇದ್ದಂತೆಯೇ ಹಿಮವಂತ್ ಅಂಗಳದ ಆಚೆಯಿಂದ ಕೂದಲ ಸುರುಳಿ ಆಯ್ದು ತರ್ತಾ ಇದ್ದ. ಪ್ರಾರ್ಥನಾಳಿಗೆ ಒಂದು ಚಿಕ್ಕ ಸುಳಿವು ದೊರಕದಂತೆ ಅವಳ ಕೂದಲ ಸುರುಳಿ ಕವಡೆ ಮುಚ್ಚಳದ ತಗಡಿನ ಡಬ್ಬಿ ಸೇರ್ತಾ ಇತ್ತು. ಯಾಕೆ? ದೇವರಿಗೆ ಮನುಷ್ಯ ಮೋಸ ಮಾಡಲಾರನು ಎಂಬ ವಿಶ್ವಾಸ ಹಿಮವಂತನಿಗೆ ಇರ್ಲಿಲ್ವಾ? ಅಥವಾ ತಾನು ಯಾವತ್ತೂ ದೇವರಾಗಲಾರೆ ಎಂಬ ಸಂಗತಿ ಅವನಿಗೆ ಗೊತ್ತಿತ್ತ? ಛಟ್ಟನೆ ಒಮ್ಮೆ ತಲೆ ಕೊಡುವುದ ಹಿಮವಂತ್. ಬೆಳದಿಂಗಳು ಬಿದ್ದ ಅಂಗಳದಲ್ಲೇ ಸುಮಾರು ಹತ್ತು ನಿಮಿಷ ಶತಪಥ ಹಾಕ್ದ. ಆಮೇಲೆ ಯಾವುದೋ ನಿರ್ಣಯಕ್ಕೆ ಬಂದವನಂತೆ ಮತ್ತೆ ಕೋಣೆಯೊಳಕ್ಕೆ ಹೊಕ್ಕು ಕಬ್ಬಿಣದ ಪೆಟ್ಟಿಗೆಯ ಆಳದಲ್ಲಿ ಇರಿಸಿದ್ದ ಆ ತಗಡಿನ ಡಬ್ಬಿಯನ್ನ ಈಚೆಗೆ ತಂದ. ಅಂಗಳಕ್ಕೆ ಬಂದವನ ಕೈಯಲ್ಲಿ ಮೊನಚಾದ ತುದಿಯುಳ್ಳ ಭುಜದೆತ್ತರದ ನುಣ್ಣಗಿನ ಹಾರೆ ಇತ್ತು. ಎತ್ತಿ ಬಲವಾಗಿ ಒಮ್ಮೆ ನೆಲಕ್ಕೆ ಕುಟ್ಟಿದ್ರೆ ಎಂಥ ಬಿರುಸು ನೆಲವಾದರೂ ಬಾಯಿ ಬಿಡಬೇಕು, ಅಂಥ ಮೊನಚು. ಗಾಡಿಕೊಪ್ಪದ ನಿರ್ಜನ ಬಯಲಿನ ಒಂದು ಮೂಲೆಗೆ ನಡೆದು ಹೋದ ಹಿಮವಂತ್ ಬೆಳದಿಂಗಳ ಬೆಳಕಿನಲ್ಲೇ ತನಗೆ ಬೇಕಾದ, ತಾನು ಈ ಮೊದಲೇ ಗುರುತು ಮಾಡಿಟ್ಟುಕೊಂಡಿದ್ದ ಜಾಗ ತಲುಪಿದ. ಇನ್ನು ಐದು ವರ್ಷಗಳ ನಂತರ ಅಲ್ಲಿ ಪ್ರಾರ್ಥನಾ ಹಾಸ್ಪಿಟಲ್ ಕಟ್ಟಡ ಎದ್ದು ನಿಲ್ಲುತ್ತದೆ. ಅದರ ಮೂಲೆ ಕಲ್ಲು ಎಲ್ಲಿ ಕೂಡುತ್ತದೆ ಎಂಬುದು ಹಿಮವಂತನಿಗೆ ಇವತ್ತೇ ಗೊತ್ತು. ಅದೊಂದೇ ಏಕೆ, ಪ್ರಾರ್ಥನಾ ಲೇಔಟಿನ ಪ್ರತಿ ಮೂಲೆ, ಪ್ರತಿ ತಿರುವು, ಪ್ರತಿ ಅಂಗುಲವೂ ಅವನಿಗೆ ಗೊತ್ತು. ಒಂದೇ ಉಸಿರಿಗೆ ಸುಮಾರು ಮೂರು ಅಡಿ ಆಳಕ್ಕೆ ಒಂದು ಕೊಳವೆಯಂತಹ ಗುಂಡಿ ಅಗೆದ ಹಿಮವಂತ್ ಪ್ಲಾಸ್ಟಿಕ್ ಹಾಳೆಯೊಂದರಲ್ಲಿ ಕವಡೆ ಮುಚ್ಚಳದ ತಗಡಿನ ಡಬ್ಬಿಯನ್ನ ಇರಿಸಿ ಗುಂಡಿಯೊಳಗಿಟ್ಟು ಅದನ್ನ ಕಲ್ಲು ಮಣ್ಣಿನಿಂದ ಮುಚ್ಚಾಕ್ಬಿಟ್ಟ. ಅಂಥ ತಂಪಗಿನ ರಾತ್ರಿಯಲ್ಲೂ ಅವನ ಮೈ ಬೆವತಿತ್ತು. ಮಾಡಿದ್ದು ಹೀನ ಕೆಲಸವೇ ಇರಬಹುದು. ಪ್ರಾರ್ಥನಾ ಹಾಸ್ಪಿಟಲ್ನ ಬುನಾದಿ ಕಲ್ಲು ಹಾಕುವ ದಿನ ಮತ್ತೆ ಇಂಥದ್ದೇ ಒಂದು ಬೆಳದಿಂಗಳ ರಾತ್ರಿಯಲ್ಲಿ ಹೀಗೆ ತಾನೊಬ್ಬನೇ ಬಂದು ಈ ಕವಡೆ ಮುಚ್ಚಳದ ಡಬ್ಬಿಯನ್ನ ಭೂಗರ್ಭದಿಂದ ಹೊರತೆಗೀತಾನೆ. ಜಗತ್ತಿನ ಮತ್ಯಾವ ಜೀವಿಗೂ ಗೊತ್ತಾಗದಂತೆ ಅದನ್ನು ನಾಶ ಮಾಡ್ತಾನೆ. ಅವತ್ತು ಪ್ರಾರ್ಥನಾ ಮೈ ಮರೆತು ಮಲಗಿರ್ತಾಳೆ. ತಾನು ದೊಡ್ಡದೊಂದು ಸಮಾಧಾನದೊಂದಿಗೆ ಅವಳ ಮಗ್ಗಲು ಸೇರ್ಕೊಂಡು ಅವಳ ಕೆನ್ನೆ ಮೇಲೊಂದು ಕ್ಷಮೆ ಕೋರಿ ಅವಳಲ್ಲಿ ಲೀನವಾಗ್ತಾನೆ.
ಹಾಗಾಗದೆ ಹೋದರೆ ಐದು ವರ್ಷಗಳ ನಂತರ ಈಗ ಅಗೆದು ಹುದುಗಿಸಿದ ತಗಡಿನ ಡಬ್ಬಿಯನ್ನ ಹೊರಕ್ಕೆ ತೆಗೆದ ಘಳಿಗೆಯಲ್ಲಿ ಪ್ರಾರ್ಥನಾ ಎಂಬ ಹುಡುಗಿ ತನ್ನವಳಾಗಿ ತನ್ನ ಮನೆಯಲ್ಲಿ ಮಲಗಿರದೆ ಹೋದರೆ ಅವತ್ತು ಅವತ್ತು ಆರಂಭ ಆಗುತ್ತದೆ ಸರ್ವನಾಶದ ಪರ್ವ. ಪ್ರಾರ್ಥನಾಳ ರಾತ್ರಿಗಳು ಶಾಶ್ವತವಾಗಿ ನಿದ್ರೆ ಕಳೆದುಕೊಳ್ತವೆ. ಅವಳ ಪ್ರಾರ್ಥನೆಗಳೆಲ್ಲ ವಿಫಲಗೊಳ್ಳುತ್ತವೆ. ಅವಳ ಪಾಲಿಗೆ ಹಿಮವಂತೆಂಬ ನೆನಪೇ ಭರಿಸಲಾಗದ ಜ್ವಾಲಾಮುಖಿಯಂತಾಗುತ್ತದೆ. ಆನಂತರದ್ದೆಲ್ಲ ಕೇವಲ ವಿನಾಶದ ಕಥೆ. ಆದರೆ ಹಾಗಾಗದಿರಲಿ ಅಂತ ತನಗ್ತಾನೆ ಹೇಳ್ಕೊಂಡು ನಿದ್ರೆಗೆ ಜಾರ್ದ ಹಿಮವಂತ್. ತಥಾಸ್ತು ಅನ್ನಲು ಗಾಡಿಕೊಪ್ಪದ ಬಯಲಿನ ನೆತ್ತಿಯ ಮೇಲೆ ಯಾವ ದೇವತೆಗಳು ಇರಲಿಲ್ಲ. ತಥಾಸ್ತು ನೀವಂದ್ರೂ ಉಪಯೋಗ ಇಲ್ಲ.